Hello friends, welcome to my channel. ಇವತ್ತಿನ ಈ ಕ್ಲಾಸಲ್ಲಿ ಬಂಗಾಳದ ವಿಭಜನೆ ಬಗ್ಗೆ ತಿಳಿತಾ ಹೋಗೋಣ. ಬಂಗಾಳದ ವಿಭಜನೆ ಯಾವಾಗಾಯಿತು ಅದು ಮೊದಲು ಗೊತ್ತಿರಬೇಕು. ಅಕ್ಟೋಬರ್ ಹದಿನಾರನೇ ಹದಿನಾರು ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳದ ವಿಭಜನೆ ಆಯಿತು. ಆ ಸಮಯದಲ್ಲಿದ್ದಂಥ ವೈಸ್ರಾಯ್ ಯಾರು? Lord Curzon. Lord Curzon ಏನ್ ಮಾ ಇದಕ್ಕೆ ಮೊದಲನೇದಾಗಿ ಏನ್ ಕಾರಣ ಇತ್ತು ಬಂಗಾಳದ ವಿಭಜನೆ ಆಗೋಕೆ ಅಂತಂದೇಳಿದ್ರೆ, ಲಾರ್ಡ್ ಕರ್ಜನ್ ಏನ್ ಮಾಡ್ತಾನೆ, ಬಂಗಾಳದ ವಿಭಜನೆಯನ್ನ ಬಂಗಾಳವನ್ನ ಎರಡು ಭಾಗಗಳಾಗಿ, ಎರಡು ಪ್ರಾಂತ್ಯಗಳಾಗಿ ವಿಭಾಗ ಮಾಡ್ತಾನೆ. ಪೂರ್ವ ಬಂಗಾಳ ಮತ್ತೆ ಪಶ್ಚಿಮ ಬಂಗಾಳ, ಅಥವಾ ಅಥವಾ ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಭಜನೆ ಮಾಡಿ ಆಡಳಿತ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಒಂದು ಆದೇಶವನ್ನ ಹೊರಡಿಸ್ತಾನೆ. ಅದಾದ್ಮೇಲೆ ಆ ಸಮಯದಲ್ಲಿದ್ದಂಥ ಲೆಫ್ಟಿನೆಂಟ್ ಗವರ್ನರ್ ಯಾರು? ಸರ್ ಆಂಡ್ರ್ಯೂಸ್ ಫೇಸರ್ ಅನ್ನುವಂಥ ಒಬ್ಬ ಲೆಫ್ಟಿನೆಂಟ್ ಗವರ್ನರ್ ಆಗಿರ್ತಾನೆ. ಈ ಬಂಗಾಳದ ವಿಭಜನೆಗೆ ಮೊದಲನೇದಾಗಿ ಕಾರಣ ಏನು ಅಂತಂದು ಹೇಳಿದ್ರೆ, ಜನರಲ್ಲಿ ಕಾರಣ, ಅದರ ಉದ್ದೇಶ ಏನಾಗಿತ್ತು ಅಂತಂದು ಹೇಳಿದ್ರೆ, ರಾಷ್ಟ್ರೀಯತೆಯನ್ನು ತಡೆಯೋದು. ರಾಷ್ಟ್ರೀಯತೆಯನ್ನು ತಡೆಯೋದು ಅಂತಂದು ಹೇಳಿದ್ರೆ, ಹಿಂದೂ ಮತ್ತು ಮುಸ್ಲಿಮರು ಒಂದಾದ್ರೆ ರಾಷ್ಟ್ರೀಯತೆ, ಅವರ ರಾಷ್ಟ್ರೀಯತೆ ಮಾನೋ ಮನೋಭಾವ ಒಳೆ ಬರುತ್ತೆ, ಅವರಲ್ಲಿ ಏಕತೆ ಮನೋಭಾವನೆ ಬರುತ್ತೆ ಅಂತಂದು ಹೇಳ್ಬಿಟ್ಟು ಇವರಿಬ್ರು ಮನ್ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಭೇದ ಹುಟ್ಟು ಹಾಕಬೇಕು ಅಂತಂದು ಹೇಳ್ಬಿಟ್ಟು ಈ ಬಂಗಾಳದ ವಿಭಜನೆ ಅಂತ ಒಂದು ಅದ ಅದರ ನಿಜವಾದ ಉದ್ದೇಶ ಆಗಿತ್ತು. ಆ ರಾಷ್ಟ್ರೀಯತೆನ ತಡೆಯುವಂಥ ಉದ್ದೇಶ ಆಗಿತ್ತು. ಅದ ಅದಕ್ಕೆ ಕಾರಣ ಏನು? ಅವ್ರು ಕೊಟ್ಟಿರುವಂಥ ಕಾರಣ ಏನು ಅಂತಂದು ಹೇಳಿದ್ರೆ, ಈ ಬಂಗಾಳ ಅನ್ನುವಂಥದ್ದು ಒಂದು ವಿಶಾಲವಾದ ಪ್ರಾಂತ್ಯ ಆಗಿದೆ. ಅದನ್ನು ನಾವು ಆಳೋಕೆ ಆಳ್ಬೆ ಆಳ್ ಆಡಳಿತ ನಡೆಸೋದಕ್ಕೆ ಅದನ್ನು ಭಾಗಗಳಾಗಿ ವಿಭಜನೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಕಾರಣವನ್ನು ಕೊಡ್ತಾರೆ. ಆದರೆ ಅದು ಈ ಚಳುವಳಿ ನಾಯಕರಲ್ಲಿ ಅದರ ಯಾರಿಗೂ ಕೂಡ ಬಂಗಾಳದ ವಿಭಜನೆ ಆಗಬೇಕು ಅನ್ನುವಂತಹದ್ದು ಉದ್ದೇಶ ಯಾರಿಗೂ ಇರಲಿಲ್ಲ. ಅದು ಯಾರಿಗೂ ಕೂಡ ಒಪ್ಪಿಗೆ ಇರಲಿಲ್ಲ. ಆದ್ರೂ ಕೂಡ ಇವ್ರು ಏನ್ ಮಾಡ್ತಾರೆ, ಬಂಗಾಳವನ್ನು ವಿಭಜನೆ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆ ಸಮಯದಲ್ಲಿ ಅದರ ಆ ವಿಭಜನೆಯ ವಿರೋಧಿಗಳ ಚಳವಳಿಗಳು ಪ್ರಾರಂಭ ಆಗುತ್ತೆ. ಇಲ್ಲಿ ಪ್ರಮುಖ ನಾಯಕರು ಯಾರಾಗಿದ್ರು ಅಂತಂದು ಹೇಳಿದ್ರೆ, ಸುರೇಂದ್ರನಾಥ್ ಬ್ಯಾನರ್ಜಿ ಮತ್ತೆ ಮಿತ್ರ ಅವರು. ಇವರು ಬಂಗಾಳದ ವಿಭಜನೆಯನ್ನ ತಡಿಬೇಕು ಅಂತಂದೇಳಿ ಸುರೇಂದ್ರನಾಥ್ ಬ್ಯಾನರ್ಜಿ, ಕೃಷ್ಣಕುಮಾರ್ ಮಿತ್ರರಂತಹ ನಾಯಕರು ಈಗ ಇದನ್ನ ವಿರೋಧ ಮಾಡ್ತಾರೆ. ಈ ಸಮಯದಲ್ಲಿ ಹಲವಾರು ಸಂಘಟನೆಗಳು ನಡೆಯುತ್ತೆ. ಏನು ಅಂತಂದು ಹೇಳಿದ್ರೆ, ಮೊದಲನೇದಾಗಿ ಎಲ್ಲರಲ್ಲೂ ಕೂಡ ವಂದೇ ಮಾತರಂ ಅನ್ನುವಂತಹ ಒಂದು ಘೋಷವನ್ನು ಘೋಷದಿಂದ ಕಲ್ಕತ್ತಾ ತುಂಬಾ ಈ ಘೋಷದಿಂದ ತುಂಬಿ ಹೋಗಿತ್ತು. ಅದರ ಜೊತೆಗೆ ಮತ್ತೆ ಆ ರಕ್ಷಾಬಂಧನ ರಕ್ಷಾಬಂಧನ ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರು ನಾವೆಲ್ಲರೂ ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ಈ ರಕ್ಷಾಬಂಧನವನ್ನ ಹಿಂದೂ ಮುಸ್ಲಿಮರು ಒಬ್ರಿಗೊಬ್ರು ಕಟ್ಕೊಂಡು ಆ ರಕ್ಷಾಬಂಧನವನ್ನ ಆಚರಣೆ ಮಾಡ್ತಾರೆ. ಅದಾದ್ಮೇಲೆ ರವೀಂದ್ರನಾಥ್ ಟ್ಯಾಗೋರ್ ಇವರು ಒಂದು ಗೀತೆಯನ್ನ ಬರೀತಾರೆ. ಅದು ಅಮರ್ ಸೋನಾರ್ ಬಾಂಗ್ಲಾ ಅನ್ನುವಂಥ ಒಂದು ರಾಷ್ಟ್ರೀಯ ಗೀತೆಯನ್ನ ಬರೀತಾರೆ. ಆ ಗೀತೆಯನ್ನ ಇಡೀ ಕಲ್ಕತ್ತಾದ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂತ ಜನರು ಹಾಡ್ತಾ ಹೋಗ್ತಾ ಇರ್ತಾರೆ. ಈ ಸಮಯದಲ್ಲಿ ಬಂಗಾಳದ ವಿಭಜನೆಯನ್ನ ವಿರೋಧಿಸಿ ಹಲವಾರು ಪತ್ರಿಕೆಗಳು ಆ, ಬರ್ತವೆ. ಅದರಲ್ಲಿ ಮೊದಲನೇದಾಗಿ ಮ್, ಆ, ಯಾವ ಪತ್ರಿಕೆಗಳು ಅಂತಂದು ಹೇಳಿದ್ರೆ K K Mitra. K K Mitra ಅಂತಂದ್ರೆ ಕೃಷ್ಣಕುಮಾರ್ ಮಿತ್ರ ಇವರ ಸಂಜೀವಿನಿ ಅನ್ನುವಂಥ ಪತ್ರಿಕೆ, ಮತ್ತೆ ಎಸ್ ಎನ್ ಬ್ಯಾನರ್ಜಿ ಅವರ ಬೆಂಗಾಲಿ ಅನ್ನುವಂಥ ಪತ್ರಿಕೆ, ಮತ್ತೆ ಮೋತಿಲಾಲ್ ಘೋಷ್ ಅನ್ನುವಂತಹ ಮ- ಅವರು ಬರೆದಿರುವಂತಹ ಅಮೃತ ಬಜಾರ್ ಅನ್ನುವಂತಹ ಒಂದು ಪತ್ರಿಕೆಗಳು ಇವು ಆ, ಪ್ರಚಾರ ಮಾಡ್- ಅಬ- ಇದು ಬಂಗಾಳವನ್ನು ವಿಭಜನೆ ಮಾಡಿಬಿಟ್ಟು ಪತ್ರಿಕೆಗಳು ಮುದ್ರಿತ ಆಗ್ತವೆ. Thanks for watching thanks for watching guys. ಇದೇ ರೀತಿಯಲ್ಲಿ ನಾವು ಸ್ವತಃ ಹತ್ತೊಂಬತ್ತು ನೂರ ಐದರಿಂದ ಹತ್ತೊಂಬತ್ತು ನೂರ ಏಳರವರೆಗಿನ ಸ್ವಾತಂತ್ರ್ಯ ಹೋರಾಟವನ್ನು ರೈಟಿಂಗ್ ನೋಟ್ಸಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please subscribe my channel and press the like button.